ಮಿತ್ರರನ್ನು ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ತುಂಗು ಹೃದಯದಿಂದ ಸ್ವಾಗತ ಬಯಸಿ ಇಂದು ಹಿಂಡಿ ಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ಒಂದು ಸಾಮಾಜಿಕವಾದಂಥ ಚರ್ಚೆಗಳು ಹುಟ್ಟಿಕೊಳ್ಳಲಿಕ್ಕೆ ಕಾರಣ ಅಂದರೆ ಮೊನ್ನೆ ದಿವಸ ವಿಜಯಪುರ ನಗರದಲ್ಲಿ ಭಾರತೀಯ ಜನತಾ ಪಕ್ಷದ ಧೂಂಡಂತ ದಯಾಸಾಗರ್ ಪಾಟೀಲ್ ರವರು ಅನಾವಶ್ಯಕವಾಗಿ ಕೆಲವೊಂದು ಆರೋಪಗಳನ್ನು ಮಾಡಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ರು ಅದರ ಪ್ರಯುಕ್ತ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ ಮೊದಲನೇದಾಗಿ ಅವ್ರು ಹೇಳಿದ್ದೇನೆಂದ್ರೆ ಸನ್ಮಾನ್ಯ ಶ್ರೀ ಯಶವಂತ ರೈಗೌಡ ಪಾಟೀಲ್ರು ಕಾಣಿಕೆ ಸಮಾಜವನ್ನು ಮತ್ತು ಹಾಲ್ಮತ ಸಮಾಜವನ್ನು ತೀಪಿಸಿದ್ದಾರೆ ಇದು ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದೆ ಹೀಗಾಗಿ ಕಣೇರಿ ಶ್ರೀಗಳಿಗೆ ಯಾವ ರೀತಿ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಗಡಿಪಾಲು ಜಿಲ್ಲೆಗೆ ಬರಬಾರದು ಅಂತಕ್ಕಂಥ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ಯಶವಂತರಾಯ ಗೌಡರಿಗೂ ಆಗ್ಬೇಕು ಅಂತಕ್ಕಂಥ ಮನವಿಯನ್ನು ಅವರು ಕೊಟ್ಟಿದ್ದಾರೆ ನಾನು ಕೇಳ್ತಾ ಇದ್ದೀನಿ ದಯಾಸಾಗರ್ ಅವರು ವಿದ್ಯಾವಂತರು ಪ್ರಾಯಶ ಅವರಿಗೆ ಈ ಘಟನೆ ಎಂದಿಂದು ಅವ್ರು ಮಾತನಾಡಿದ್ದು ಏನು ಇದ್ರ ಅವರು ಇಲ್ಲೋ ಗೊತ್ತಿಲ್ಲ ಯಾಕಂದರೆ ಸನ್ಮಾನ್ಯ ಶ್ರೀ ಯಶವಂತ ಗೌಡ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆಯನ್ನು ಗೆದ್ದ ಮೇಲೆ ಇಂಡಿ ಮತಕ್ಷೇತ್ರದ ಒಂದು ಗ್ರಾಮದಲ್ಲಿ ಭಾಷಣ ಮಾಡುವಾಗ ನನಗೆ ಸೋಲಿಸಲಿಕ್ಕೆ ಕಾರಣದ ಕೈಗಳು ಆ ಮತ ಸಮಾಜದವರಿಗೆ ಜೆ ಡಿ ಎಸ್ನಿಂದ ಟಿಕೆಟ್ ಕೊಡಿಸಿದ್ರು ಅದೇ ರೀತಿ ನನ್ನೊಂದಿಗಿರ್ತಕ್ಕಂಥ ಗಾಣಿಗಿ ಸಮಾಜದವರು ಓಟ್ ಬರಬಾರ್ದು ಅಂತೇಳಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸಿದ್ರು ಸಹ ನನ್ನ ಮತಕ್ಷೇತ್ರದ ಜನ ಜಾತಿಯನ್ನು ನೋಡದೆ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ನನ್ನನ್ನು ಆಯ್ಕೆ ಮಾಡಿದ್ರು ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಇದರಲ್ಲಿ ಅವರು ಯಾವುದೇ ಜಾತಿಗಳನ್ನ ಕೀಳು ಮೇಳ ಅಂತಂದಿಲ್ಲ ಆ ಕಾರಣದ ಕೈ ಅಂತೇಳಿ ನಾನೇನು ಶಬ್ದ ಬಳಸಿದ್ದೀನಿ ಅವರಿಗೆ ಒಂದು ಮಾತನ್ನು ಅವರು ನೋವಿನಿಂದ ಹೇಳ್ಕೊಂಡಿದ್ದಾರೆ ಅದು ಎರಡ್ ಸಾವಿರದ ಹದಿನೆಂಟರಲ್ಲಿ ಆದಂತ ವಿಷಯವನ್ನ ಯಾರೋ ಒಬ್ರು ವಿಡಿಯೋ ಮಾಡಿ ಗಾಣಿಂಗ ಸಮಾಜಕ್ಕೆ ಹಾಲ್ಮತ ಸಮಾಜಕ್ಕೆ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅಂತೇಳಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ ರಾಜ್ಯದಲ್ಲಿ ಇದನ್ನು ಪ್ರಸಾರಣ ಮಾಡೋದು ಇದನ್ನ ಕುರಿತು ಒಬ್ಬ ಮಂಡ್ಯದಲ್ಲಿರ್ತಕ್ಕಂಥ ಗಾಣಿ ಸಮಾಜದ ಒಬ್ಬ ಹುಚ್ಚು ವ್ಯಕ್ತಿ ಅದನ್ನು ವ್ಯತಿರಿಕ್ತವಾಗಿ ತಿಳ್ಕೊಂಡು ಅವನು ಮಾತಾಡಲ್ಲ ನಾನು ಅವನಿಗೆ ಫೋನ್ ಮುಖಾಂತರ ತಿಳ್ಕೊಂಡು ಏ ನಿನ್ಗೆ ಏನು ಗೊತ್ತೈತಿ ಇಲ್ಲಿ ರಾಜಕಾರಣ ಏನು ನಂಬಿ ನೀನು ಈ ರೀತಿ ಹೇಳಿಕೆ ಕೊಟ್ಟಿ ಅಂತೇಳಿ ಬೈದಾಗ ಅವ್ನ ಕ್ಷಮೆ ಕೋರಿ ಇಲ್ಲ ಸರ್ ನನಗೆ ಗೊತ್ತಾಗಲಿಲ್ಲ ಈ ರೀತಿ ಆಯಿತು ಅಂತ ಹೇಳಲ್ಲ ಅದು ಅಷ್ಟಕ್ಕೆ ಮುಗಿತದಂತ ನಾವು ಭಾವಿಸಿದ್ವಿ ಮರುದಿನ ಮತ್ತೆ ಇವರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಟ್ಟರು ಪ್ರಾಯಶಃ ಎರಡು ಸಾವಿರದ ಹದಿನೆಂಟರಿಂದ ಅವರೇ ಅಭ್ಯರ್ಥಿ ಆಗಿದ್ರು ಅವತ್ತೇದು ಕೊಡ್ಬೋದಾಗಿತ್ತು ಏಳು ಎಂಟು ವರ್ಷಗಳ ಕಾಲ ಬಿಟ್ಟು ಇವತ್ತು ಈ ವಿಷಯವನ್ನು ತೆಗೆದು ಪ್ರಾಯಶ್ಯ ಇವರೇ ಸಮಾಜದಲ್ಲಿ ಅಶಾಂತಿಯನ್ನು ಮುಡಿಸ್ತಾ ಇದ್ದಾರೆ ನಾನು ಇವತ್ತು ಇಂಡಿಯಾ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೂ ಆಗ್ರಹ ಮಾಡ್ತಾ ಇದ್ದೀನಿ ಈ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಅಶಾಂತಿ ಮಾನ್ಯ ಶಾಸಕರು ಮುಡಿಸ್ತಾ ಇಲ್ಲ ಬಾಜೆ ಪಿಯ ಧ್ರುವ ಇದ್ದಾರೆ ಹೀಗಾಗಿ ಆ ದಯಾಸಾಗರ್ ಪಾಟೀಲ್ರನ್ನೇ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀನಿ ಶಾಸಕರಲ್ಲಿ ವಿಶೇಷವಾಗಿ ಯಶವಂತರಾಯ್ಗೌರ ಪಾರ್ಟಿದ್ರು ಎಲ್ಲ ಸಮಾಜಗಳನ್ನು ಒಗ್ಗೂಟಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಮೂಲ ತತ್ವ ಸಾಮಾಜಿಕ ನ್ಯಾಯವನ್ನು ಏನು ಕೊಡಬೇಕು ಅಂತ ಹೇಳಿ ಇಟ್ಕೊಂಡಿದ್ದಾರೆ ಆ ರೀತಿ ಎಲ್ಲ ಸಮಾಜಗಳಿಗೂ ಅವಕಾಶಗಳನ್ನು ಮಾಡಿಕೊಡ್ತು ಅದರಲ್ಲಿ ವಿಶೇಷವಾಗಿ ಗಾಣಿಕ ಸಮಾಜ ಆಗಿರ್ಬೋದು ಹಾಲುಮೊತ್ತ ಸಮಾಜಕ್ಕಾಗಿರ್ಬೋದು ವಿಶೇಷ ಕೆಲಸ ಕಾರ್ಯಗಳನ್ನು ವಿಶೇಷ ಅವಕಾಶಗಳನ್ನು ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ಆಗಿರ್ಬೋದು ತಾಲೂಕು ಪಂಚಾಯತ್ ಚುನಾವಣೆ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ನಿಗಮ ಮಂಡಳಿಗಳಾಗಿರ್ಬೋದು ಎಲ್ಲದರಲ್ಲಿಯೂ ಗಾಣಿ ಸಮಾಜಕ್ಕೆ ಅವಕಾಶವನ್ನು ಮಾಡಿ ಕೊಟ್ಟಿದ್ದಾರೆ ಅದೆಲ್ಲ ಇವತ್ತು ನಮ್ಮ ಕಣ್ಣು ಮುಂದಿದೆ ನಾವು ನೋಡ್ತಾ ಇದ್ದೇವೆ ಹಿಂದೆ ಅವರು ಸದಸ್ಯರನ್ನಾಗಿ ಸಾಲು ಆಯ್ಕೆ ಮಾಡಿ ಮತ್ತೆ ಜೊತೆಗೆ ನಲ್ಲಿ ನಮ್ಮ ಹೊರತಿಯ ದೊಡ್ಡದ ಸಹೋದರಿಯರನ್ನಾಗಿ ಮಾಡಿ ಅದರ ಅಧ್ಯಕ್ಷರನ್ನಾಗಿ ಮಾಡ ಸಕ್ಕರೆ ಕಾರ್ಖಾನೆಯಲ್ಲಿ ನಮ್ಮ ಸಿದ್ಧ ಸಹಕಾರ ಬಿರಾದರನ್ನ ಎರಡು ತರ ನಿರ್ದೇಶಕರನ್ನಾಗಿ ಮಾಡಿ ನಮ್ ರೇಗೊಂಡ ಇದೇ ತರದಲ್ಲಿ ನಿರ್ದೇಶಕರನ್ನಾಗಿ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡೋದು ಇಷ್ಟೇ ಅಲ್ಲ ಅನೇಕ ಕೆಲಸಗಳನ್ನ ಗಾಣಿಗಿ ಸಮಾಜಕ್ಕೂ ಹಾಲುಮತ ಸಮಾಜಕ್ಕೂ ಮಾಡಿದ್ದಾರೆ ಯಾವುದೇ ಒಬ್ಬ ಸಮಾಜದ ತಾಲೂಕು ಅಧ್ಯಕ್ಷರನ್ನಾಗ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗ್ಲಿ ಈ ವಿಷಯವನ್ನು ಚರ್ಚೆ ಮಾಡದೆ ಮತ್ತು ಅಲ್ಲಿ ಹಾಲುಮತ ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ಇರಲಿಲ್ಲ ಇಂಥ ಸಂದರ್ಭದಲ್ಲಿ ನಾನೇ ಎಲ್ಲರ ಪ್ರತಿನಿಧಿ ಅನ್ನು ಹಾಗೆ ಅವರು ಹೇಳಿಕೆಯನ್ನು ಕೊಡುವುದೇನಿದೆ ಇದು ಮೂರ್ಖರ ಪರಮಾವಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂದ್ರೆ ಯಾವುದೇ ಒಂದು ಸಮಾಜ ಒಬ್ಬ ವ್ಯಕ್ತಿಯ ಮೇಲೆ ನಿಂತಿರೋದಿಲ್ಲ ಸಮಾಜಕ್ಕೆ ಸಾಮೂಹಿಕವಾದಂತಹ ನಾಯಕತ್ವ ಇರ್ತದೆ ಅವ್ರು ಎಲ್ಲರನ್ನ ವಿಷಯ ಗಮನಕ್ಕೆ ತಂದು ಮಾತನಾಡಬೇಕು ವಿಶೇಷವಾಗಿ ಇದು ನಡೆದು ಹೋದ ಘಟನೆ ಎಂಟು ವರ್ಷಗಳ ಹಿಂದೆ ನಡೆದು ಹೋದ ಘಟನೆ ಇವತ್ತು ಬರಲಿಕ್ಕೆ ಕಾರಣ ನೀವೆಲ್ಲ ಅರ್ಥ ಮಾಡಿಕೊಡ್ರಿ ಇವತ್ತು ಯಶವಂತರಾಯಗೌಡ್ ಪಾಟೀಲ್ರು ಮೂರು ಬಾರಿಗೆ ಶಾಸಕರಾಗಿ ಇಂಡಿ ಮತಕ್ಷೇತ್ರದ ಸರ್ವತೋಮಿಕ ಅಭಿವೃದ್ಧಿಗಾಗಿ ಸಕ್ಕರೆ ಕಾರ್ಖಾನೆ ನಿರ್ಮಾಣದಲ್ಲಿರು ಇಂಡಿ ಪಟ್ಟಣದಲ್ಲಿ ಅನೇಕ ಇಲಾಖೆಗಳ ಅನೇಕ ಯೋಜನೆಗಳನ್ನ ತಂದು ಎರಡ್ ಸಾವಿರದ ಹದಿನೆಂಟು ಇದರಿಂದ ಇಪ್ಪತ್ತ್ ಮೂರವರೆಗೆ ಮೂರುವೈ ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಕ್ಕೆ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಅಭಿವೃದ್ಧಿ ಕೆಲಸವನ್ನು ಮಾಡಿ ತೋರಿಸಿದ್ರು ಮತ್ತೆ ಈ ಅವಧಿಯಲ್ಲಿ ನಾಲ್ಕು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ವಿವಿಧ ಇಲಾಖೆಯಿಂದ ಇಲ್ಲಿ ತಂದುಕೊಟ್ಟು ಕೊಟ್ಟು ಮತ್ತೆ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಸಿದ್ಧರಾಮಯ್ಯನವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅದು ಸಾರ್ವಜನಿಕರಿಗೆ ಸುರ್ತಕ್ಕಂಥ ಕೆಲಸವನ್ನು ಮಾಡುದು ಇದನ್ನ ಸಹಿಸಿಕೊಳ್ಳದ ಕೆಲವು ಜಿಲ್ಲೆಯಲ್ಲಿ ಶಕ್ತಿಗಳು ಇದ್ರ ಹಿಂದೆ ಇದ್ದು ಇಂಥ ಕೆಲಸಗಳು ಮಾಡ್ತಾ ಇವೆ ಅಂತಕ್ಕಂಥ ಸಂದೇಶ ನಮಗಿದೆ ಅದಕ್ಕಾಗಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಲ್ಮಸದ ಸಮಾಜದ ಎಲ್ಲ ಹಿರಿಯರು ಇವತ್ತು ಬಸ್ನಾಳ್ ಸಹಿರ್ಬೋದು ಜಟ್ಟಪ್ಪಣ್ಣವರಾಗಿರ್ಬೋದು ಅನೇಕ ಅನೇಕ ದುರಿಂಡು ಅದೇ ರೀತಿ ನಮ್ಮ ಕಾಣಿ ಸಮಾಜದ ರೋಗಿಯ ಸುಗ್ರಮ್ಮ ತಾಯಿಯವರಾಗಿರ್ಬೋದು ಸಿದ್ದಂ ಸಾಹುಕಾರ್ ಆಗಿರ್ಬೋದು ಕೊಲ್ಲಳಪ್ಪ ರೆಕೋಟ ಸಾವುಕರ್ ಗಡ್ಡಸವರು ಅನೇಕ ಜನರು ನಾವೆಲ್ಲ ವಿಚಾರ ಮಾಡಿ ಚರ್ಚಿಸಿ ಇದಕ್ಕೆ ಒಂದು ತಕ್ಕ ಉತ್ತರವನ್ನು ಕೊಡೋಣ ಇದನ್ನು ಅವ್ರ ಅವ್ರಿಷ್ಟಕ್ಕೆ ಕೈ ಬಿಟ್ಟು ಸರಿ ಕೈ ಬಿಡದೆ ಹೋದ್ರೆ ಅವ್ರ ವಿರುದ್ಧ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತಹ ಹೋರಾಟಕ್ಕೂ ನಾವೆಲ್ಲ ಭದ್ರಾಗಿರ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಪತ್ರಿಕೆ ನಾನು ಬಯಸ್ತಾ ಇದ್ದೀನಿ ಸಮಸ್ಯೆಯ ವಾತಾವರಣವನ್ನು ತಂದಾಗ ಘರ್ಷಣೆ ಆಗುವುದು ಸ್ವಾಭಾವಿಕ ಅವರು ಮುಚ್ಚಿನಂತೆ ಈ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಯಶವಂತ ಗೌಡರ ಅಭಿಮಾನಿಗಳಲ್ಲಿ ನಾವು ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಅವರನ್ನ ಈ ಜಿಲ್ಲೆಯಿಂದ ಸಮಾಜ ಸಮಾಜಗಳಲ್ಲಿ ವೈಮನಸ್ಸನ್ನು ಏನು ಮುಡಿಸ್ತಾ ಇದ್ದಾರೆ ಅವ್ರನ್ನ ಈ ಜಿಲ್ಲೆಯಿಂದ ಗಡಿಪಾರ್ ಮಾಡಬೇಕು ಅಂತಕ್ಕಂಥ ಆಗ್ರಹ ಮಾಧ್ಯಮದ ಮುಖಾಂತರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕಮಿಷನರ್ಗೆ ಅಸಿಸ್ಟೆಂಟ್ ಕಮಿಷನರ್ಗೆ ಒತ್ತಾಯವನ್ನು ಮಾಡುವುದ್ರ ಮುಖಾಂತರ ನಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ ನಂತರ ನಾವು ಎಲ್ಲ ಸಾರ್ವಜನಿಕವಾಗಿ ಎಲ್ಲ ನಮ್ಮ ಹಿರಿಯರು ನಾವು ಮತ್ತೊಮ್ಮೆ ಮಾತನಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಪತ್ರಿಕಾ ಮಾಧ್ಯಮದ ಮಿತ್ರರು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಏನಾದ್ರು ಕೇಳೋದಿದ್ರೆ ಕೇಳಬಹುದು ಅಂತ ಹೇಳಿ ನನ್ನ ಪತ್ರಿಕಾಗೋಷ್ಠಿಗೆ ಮುಗಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಗಣಪತಿ ರಾಯ್ ಮನೆಗೆ ಜಡಕ ಮಾಡಿಕೊಂಡು ಅವ್ರ ಮನೆ ಪ್ರಸಾದ ಮಾಡ್ಕೊಂಡು ಏನಪ್ಪ ಗಣಪತ್ ರಾಯ್ ಗೌಡ್ರ ಕರ್ಕೊಂಡು ಎಲ್ಲಿ ಹೋದ್ರ ಗುಡಿ ಹೋದರು ಇವಾಗ ರವಿಕಾಂತ್ ಪಾಟೀಲ್ ಅವರು ಅವರು ಮೂಡಿಸಿದ ಎಂ ಎಲ್ ನಮ್ಮ ಸಮಾಜ ಬಗ್ಗೆ ಅನ್ಯನ್ಯವಾಗಿ ಯಾವುದೇ ಟೀಕೆಗಳು ಮಾಡಿಲ್ಲ ಇವತ್ತಿನ ನಿಮ್ಮ ಯಶವಂತ ರಾಯ್ ಗೌಡ್ರು ನಮ್ ಜೋಡಿಲೇ ಅದ ಕೆಲವೊಂದು ದುಡ್ಡು ಶಕ್ತಿಗಳು ಹೇಳ್ತಿರ್ತಾರೆ ಯಶವಂತರಾಯ ಗೌಡರಿಗೆ ಹೇಗಿಲ್ಲ ಆಗಿನ ಸಮಾಜದವ್ರ ಹೊಟ್ಟೆ ಓಟ್ ಹಾಕಿಲ್ಲ ಹೊಟ್ಟೆ ಓಟ್ ಹಾಕಿಲ್ಲ ಅವ್ರು ಎಂತ ವಿಷಯಗಳು ಹೇಳ್ತಾರ ಹಾಕಲಿಕ್ಕಿಲ್ರಿ ಇವತ್ ಹಾಕಲಿಕ್ಕಿಲ್ಲ ಅವ್ರು ಸಮುದಾಯದ ಒಂದು ವ್ಯಕ್ತಿ ನಿಂತದ ಇವತ್ ಸಮುದಾಯದ ವ್ಯಕ್ತಿ ಪರವಾಗಿ ಎಲ್ಲರೂ ಜಾತಿ ಮಾಡ್ತಾರೆ ಅವ್ರು ಓಟ್ ಹಾಕಿರ್ಬೇಕು ಕೆಲವೊಂದು ಜನ ನನ್ನನ್ನು ಮತ ಹಾಕ್ಯಾರ ಕೆಲವೊಂದು ಜನ ನನ್ನನ್ನು ಆಯ್ಕೆ ಮಾಡ್ಯಾರ ಕೆಲವೊಂದು ಜನ ಧಕ್ಕಿಯಾಗಿ ನನ್ನ ಬೆನ್ನಿಗೆ ಬೆನ್ನಿ ಅದಕ್ಕೋಸ್ಕರ ಅದಕ್ಕೋಸ್ಕರ ಏನಪ್ಪಾ ಹಿಂದೆ ಆ ಸಮುದಾಯ ಉಪಕಾರ ಮಾಡದ ಮೂರ್ ಸಲ ಜಿಲ್ಲಾ ಪಂಚಾಯತ್ ಆಗ್ಬೇಕು ನಾನು ಉಪಕಾರ ಅದ ಅವ್ರ ಅಂದ್ರೆ ಅವ್ರ ಮನೆಯಾಗ ಅವ್ರ ಕಾಕ ನಿಂತಿದ್ದ ಅವ್ರ ಮನೆಯಾಗ ಅವ್ರು ಹಾನ ನಿಂತಿದ್ದ ಅಂದ್ರೂ ಸಹಿತ ಅವ್ರ ಮಕ್ಕಳ ತಂದೆ ತಾಯಿ ನೋಡದೆ ನನಗೆ ಮತ ಹಾಕಿ ಅಂದ್ರೆ ರಾಜಕಾರಣದಾಗ ಅದ ನೀವು ದಯಾಸಾಗ ಏನೋ ರಾಜಕಾರಣ ಮಾಡ್ಬೇಕಂತ ಮಾಡಿರ್ಬೋದು ಆದ್ರೆ ವಿಶ್ವೀಜಿಗತಿ ಇವತ್ತಿನ ನಾವೇನಾದ್ರು ದಯಾಸಾಗ ಬಹಳ ಪ್ರೀತಿ ಇದ್ದೇವೆ ದಯಾಸಾಗರದ ಬಗ್ಗೆ ನಾವು ಒಳ್ಳೇದನ್ನು ವರ್ಣ ಮಾಡ್ತೇವೆ ಒಬ್ಬ ಬುದ್ಧಿವಂತ ಒಬ್ಬ ಕ್ರಿಯಾಶೀಲ ಅವ್ರ ಬೈಗೇನಪ್ಪ ಅಂದ್ರೆ ಗೊತ್ತೇ ಇಂಥ ಶಬ್ದಗಳು ಬಂದವ ಈಗ ಕನ್ನಡ ಶ್ರೀಗಳು ನಾವು ಇವತ್ತಿನ ದಿನ ಪ್ರತಿಭಟನೆ ಮಾಡ ಜಿಲ್ಲಾಧಿಕಾರಿಗಳು ಅವ್ರಿಗೆ ಅವ್ರಿಗೆ ನಿರ್ಬಂಧನ ಮಾಡ್ಯಾರ ಹೈಕೋರ್ಟ್ ನಿರ್ಬಂಧನೆ ಮಾಡ್ಯಾರ ಸುಪ್ರೀಂ ಕೋರ್ಟ್ ನಿಬಂಧನೆ ಮಾಡ್ಯಾರ ಆದ್ರೆ ನೀವೇನಪ್ಪ ಅಂದ್ರೆ ಯಶವಂತರಾಯ್ರು ಯಾವ ತಪ್ಪುಗಳು ಮಾಡ್ಯಾರ ಕಾರ್ಯ ಏನದ ದಯಮಾಡೇನಪ್ಪ ಈ ವೇದಿ ಮುಖ್ಯ ಮಾಧ್ಯಮದ ಮುಖ್ಯ ಕೇಳ್ತೇವೆ ನೀವು ಆ ಕೃತಿಯನ್ನು ನಮಗೆ ಕಳಿಸ್ಬೇಕು ಇವತ್ತು ನೀವು ಸಮಾಜವೊಂದಿನ ಹೇಳೋದು ಸಹಿತ ಒಂದು ನೀವು ವಿನಂತಿ ಮಾಡ್ಕೋಬಹುದು ನಾವು ಬಿಡುವುದಿಲ್ಲ ನಾವು ಕುರುಬರು ಬಿಡುವುದಿಲ್ಲ ನಾವು ಕುರುಬರು ಕೂಡ ಕೆಟ್ಟ ಆ ನಮ್ಮ ಸಂದೇಶವನ್ನು ಹೇಳೋಣ ಸ್ವಲ್ಪ ನಾವ್ ಏನಾದ್ರು ಕಾಲು ಮಾತಾಡೋದಾ ಅಂತೇಳಿ ಇಲ್ಲ ಏನೋ ಮಾತಾಡೋದು ಯಾಕಿಲ್ಲ ನೀವು ತೋರ್ ಟೀಕೆ ಮಾಡ್ತೀರಿ ಅವ್ರು ಯಾರ್ಯಾರು ಮಾತಾಡ್ತಾರೆ ಆ ಮತ ಸಮಾಜ ಆ ಮತ ಸಮಾಜ ಏನಪ್ಪ ಆ ಮತ ಸಮಾಜಕ್ಕೆ ಈಗ ಹೇಳೋದಲ್ಲ ಅಣ್ಣ ನಾವು ಸಹಿತ ನಿಲ್ಸ್ಕೊಡ್ತೇವೆ ದಾಸಾಗಿ ನಿಮಗೇ ಕೊಡ್ತೇವೆ ನಿಮ್ಮ ಮೇಲೆ ಮುಂದಿಲ್ಲ ಎರಡು ಸಾವಿರ ಎಂಟರಿಂದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರರೊಳಗೆ ಸಮಾಜಕ್ಕೆ ರಾಜಕಾರಣದ ಏನು ಅನುಕೂಲ ಆಗ್ಯದ ಇಡೀ ಇತಿಹಾಸಕ್ಕೆ ಮೊದಲು ಏನಾಗಿದೆ ನಾವು ದಯಾಸಾಗರಿಗೆ ನಾವು ಇದ್ರೆ ಪ್ರತಿ ಕೊಡ್ತೇವೆ ಆದ್ರೆ ಯಶವಂತರಾಯಗೌಡ್ ಏನಾದ್ರು ಮಾಡೋದು ಒಳ್ಳೇದಿತ್ತಂದ್ರೆ ಆ ನೀವು ಹೋಗಿ ನೇರವಾಗಿ ಯಶವಂತರಾಯ್ ಕೆಲ ಕೇಳಬೇಡ ನನಗೆ ಕೇಳಬೇಡ ನಮ್ಮ ಸಮುದಾಯಕ್ಕೆ ಕೇಳಬೇಡ ಅದಕ್ಕೋಸ್ಕರ ಏನಪ್ಪಾ ನೀವು ಬುದ್ಧಿವಂತರು ಮತ್ತು ಇದೇ ರೀತಿಯಿಂದ ನೀವು ಜಲ್ದಿಯಾಗಿ ನೀವು ಅದನ್ನು ಏನಾದರೂ ಆತ್ಮವಿಮರ್ಶನೆ ಮಾಡಿಕೊಂಡು ಸಮಾಜ ಬಾಂಧವರಲ್ಲಿ ಇನ್ನಿದ್ರ ಬಾಂಧವರಾಗಲಿ ನೀವು ಏನಾದ್ರು ಅದ್ರ ಬಗ್ಗೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿದ್ರೆ ಈ ಮತ್ಕೇತು ಒಳ್ಳೆ ಹಾದಿಗಳಾಗ್ತವೆ ಇನ್ನು ನಾವು ಇವತ್ತು ನಾಗ ಸಮಾಜ ಮಾಡಿದವರು ಇನ್ನೊಂದು ನಾಲ್ಕಿಂದ ಬೇರೆ ಬೇರೆ ಸಮಾಜದವರು ನಿಮ್ಮ ವಿರುದ್ಧಗಳು ಪ್ರತಿಭಟನೆ ಮಾಡ್ತಾರೆ ವಿರುದ್ಧಗಳು ಪ್ರತಿಭಟನೆ ಏನಪ್ಪ ಅದು ಏನಾಗ್ಬಿಡ್ತಂದ್ರೆ ಇಂಡಿಯವರು ಬಂದಕ್ಕೆ ನಿಮ್ಮನ್ನೆಲ್ಲರೂ ಒಕ್ಕರ್ ದೃಷ್ಟಿಯಿಂದ ನೋಡ್ತಾರೆ ಒಬ್ಬ ದೇಶ ದ್ರೋಹಿ ಹಿಂದಿಯವರ ಬಂದಾಗ ಏನ್ ಆಗ್ತಾರೆ ಆ ಒಳಗೆ ರಾಜಕಾರಣ ದ್ರೋಹಿಗಳು ಬಂದ್ರು ನಿಮಗೂ ಅದೇ ಪರಿಸ್ಥಿತಿ ಬರ್ತವ್ರು ಅದಕ್ಕೋಸ್ಕರ ನೀವು ಬುದ್ಧಿಗಳು ನೀವೇನಪ್ಪ ಅದೇನು ಆಗಿರ್ಬೋದು ಮಾತ್ರ ಒಂದು ಆತದ ಆದ್ರೆ ಪ್ರೀತಿಯಿಂದ ನೀವು ಶಾಸಕರಾಗ ಪ್ರಯತ್ನ ಮಾಡಿ ಅದೇ ಮಹಾತ್ಮದ ಸಮಾಜದವರು ನೇರಿಂದ ಬಂದು ಏನೇ ನಡುವೆ ನಾನು ಕ್ಯಾಂಡ್ ನಾವು ನಾವೇ ಒಂದು ಅಭ್ಯರ್ಥಿ ವಿಚಾರಗಳದ ನೀವು ಸಮಾಜದವ್ರು ಸಹಾಯ ಮಾಡ ತಿಳ್ಕೊಂಡು ಅಂದ್ರೆ ನಮ್ಮನ್ನು ವಿನಂತಿ ಮಾಡ್ಕೋರಿ ಅದ್ರ ಆಶೀರ್ವಾದ ಮಾಡ್ಕೋಬಿಡ್ತು ಅವ್ರಿಗೆ ಬಿಡ್ತು ಏನೋ ಒಂದು ಉಗ್ರವಾದ ದೃಷ್ಟಿ ಹೇಳಿ ನಿಮಗೆ ಯಶಂತ್ರಗಳು ಬೇರೆ ತಿಳ್ಕೊಂಡು ನೀವೇನು ಹೇಳ್ತೀರಾ ಇವತ್ತು ನಮ್ಮ ಸಮಾಜದವ್ರು ಬಹಳ ಗಟ್ಟಿಯಾಗಿದ್ರು ನಾವೇನಪ್ಪ ಯಾವ ವಿಚಾರ ಮಾಡಿದ್ದೇವೆ ಅಂದ್ರೆ ನೀವು ಈ ಸಮುದಾಯದವರು ಪ್ರಮುಖರು ಒಬ್ಬನೇ ಒಬ್ಬನಿಗೆ ಕುರುಬಿದ್ದ ನೀವು ಪ್ರತಿಭಟನೆ ಮಾಡಿರಿ ಪ್ಲಸ್ಮೆಂಟ್ ಮಾಡಿರಿ ಏನೇ ಮಾಡಿರಿ ಅಲ್ಲಿ ಯಾವನೇ ಒಬ್ಬನೇ ಒಬ್ಬ ಕುರುಬಿದ್ದು ನಮ್ಗೆ ಹೆಸರು ಕೊಡ್ರಿ ನಾವು ಅಭಿನಂದನೆ ಹೇಳ್ತೇವೆ ನಿಮಗೆ ಸಮಾಜದ ಒಬ್ಬರು ಇಲ್ಲ ಸಮಾಜದ ಬಗ್ಗೆ ಆದಲ್ಲಿ ಮಗನ ಇದ್ದವು ಎರಡ್ ಸಾವಿರದ ಎಂಟರ ಇರ್ಕೊಂಡು ನಾವೇನಪ್ಪ ಅಂದ್ರೆ ಯಶವಂತರಾಯಗೌಡ ಮಗನಿ ಇದ್ದವು ಹದಿನೆಂಟು ನಾವು ಸಾಧಕ ಮಗ್ನ ಇದ್ದವು ಯಾವುದೇ ಅಪಶಬ್ಧಗಳು ನನ್ನ ಸ್ನೇಹಿತರೆ ಯಾವುದೇ ಒಂದು ಅಪಶಬ್ದಗಳು ಅಲ್ಲೇನಪ್ಪ ನಾವು ಪ್ರಚಾರ ಎರೆಯಲ್ಲಿ ಒಂದಿಷ್ಟು ಏನೋ ಒಂದ್ ತೊಂಬತ್ತೊಂಬತ್ ಕೆಲಸ ಆದ್ರೂ ಒಂದ್ ಕೆಲ್ಸಕ್ಕೆ ಏನಾದ್ರು ಬಂದಾಗ ಯಾವುದೇ ವ್ಯಕ್ತಿ ಸಹ ಶಿಫ್ಟ್ ಬರ್ತದ ಒಂದು ಸಮುದಾಯ ಭವನ ಮಾಡ್ಬೇಕ ಸರ್ಕಾರ ಗ್ರಾಂಟ್ ಹಾಕೋದು ನಿಮಗೂ ಕೇಳಕ್ಕದ ನನಗೂ ಹಾಕ್ತದ ಒಂದು ಜಾಗೆಯನ್ನು ಸ್ವತಃ ಕೈಗೆ ದುಡ್ಡು ಕೊಟ್ಟು ಈ ನಮ್ಮ ನಮ್ಮ ಬಂಗಾರಿಯವ್ರಿಗೆ ವಿನಂತಿ ಮಾಡ್ಕೊಂಡು ನಾಲ್ಕೈದು ದಿವಸ ತನಕ ಮಾಡಿಕೊಟ್ಟ ಒಂದು ಸ್ವಲ್ಪ ಡೇಟೆ ನೋವು ಆಗುದಲ್ಲ ಆ ನೋವಿಗಾಗಿ ಏನಾದ್ರು ತಾವು ಶಿಫ್ಟಿಗೆ ಬಂದ್ರೆ ಯಾವುದೇ ವ್ಯಕ್ತಿ ಯಾವುದೇ ಸಮಾಜ ಯಾವುದೇ ಜಾತಿಯಲ್ಲಿ ಅವರು ನಿಂದನೆ ಮಾಡಿಲ್ಲ ಆ ದಯಾಸಾಗರ್ ಅವರು ಇವತ್ತು ಒಂದು ಒಳಗಾಗಿ ಅದಕ್ಕೆ ಅದ್ಯ ವ್ಯವಸ್ಥೆ ಏನಾದರೂ ಸಿಗದೆ ಅಂತೇಳಿ ಇವತ್ತೇನಪ್ಪ ನಮ್ಮ ಎರಡೂ ಕಂಪ್ನಿ ಮುಗಿತೀಗ ಇನ್ ಮುಂದೆನಪ್ಪ ಅದು ಎಲ್ಲಾ ಒಬ್ಬರೇ ಅಲ್ಲ ಅವ್ರ ಮಾತಾಡ್ಬಿಟ್ರೆ ಯಶವಂತರಾಯಿಗೌಡ್ರಿ ಸಣ್ಣ ಸಣ್ಣ ಸಮಾಜ ಕಾರ್ಸಲ್ಲ ಏನೇನು ಕರ್ಸಲ್ಲ ಅದು ಲಿಖಿತ ಮುಖಾಂತರ ನೀವು ಒಬ್ಬ ಮರಾಠ ಸಮಾಜ ನಿಸಪ್ಪ ಅದಕ್ಕೆ ಬದ್ದು ಮಾಡಲ್ಲ ಅದು ಸಣ್ಣ ಸಮಾಜ ಅಲ್ಲ ಜಂಗ ಮುಸಲ್ಮಾನ